ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷೆಗಳಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಹಲವರಿಗೆ ಮೂತ್ರಾಶಯದ ಸೋಂಕು, ಮೂತ್ರಾಶಯದ ಕಿಡ್ನಿಯ ಕ್ಯಾನ್ಸರ್ ಕಾಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ತಿಳಿಯಲು ಹೊರಟಾಗ ಮೊಟ್ಟ ಮೊದಲನೇದಾಗಿ ತಿಳಿದು ಬಂದಿರೋದು, ಮನುಷ್ಯ ಒಂದು 30-35 ವರ್ಷ ಆಗ್ತಾ ಇದ್ದಂತೆ ಕೂದಲು ಬಿಳಿಯಾಗುತ್ತೆ. ಅದಕ್ಕೆ ಹೇರ್ ಡೈ ಮಾಡ್ಕೊಳ್ತಾನೆ. ಆ ಹೇರ್ ಡೈ ಮಾಡ್ಕೊಂಡ ಮೇಲೆ ಅದು ಚರ್ಮಕ್ಕೆ ತಾಗ್ತಾ ಇರುತ್ತೆ. ಅದೊಂದು ಕೆಮಿಕಲ್, ಅದು ರಕ್ತದಲ್ಲಿ ಸೇರುತ್ತೆ. ಅದರಿಂದ ಕಿಡ್ನಿಗಳಿಗೆ ಒತ್ತಡ ಜಾಸ್ತಿ ಆಗುತ್ತೆ. ಸಹಜವಾಗಿ ಮನುಷ್ಯ ನೀರನ್ನು ಎಷ್ಟು ಕುಡಿಬೇಕು ಅಷ್ಟು ಕುಡಿಯೋದಿಲ್ಲ, ಎಳನೀರನ್ನು ಕುಡಿಯೋದಿಲ್ಲ, ತರಕಾರಿಗಳನ್ನು ತಿನ್ನುವುದು ಅತ್ಯಂತ ಕಡಿಮೆ, ಹಣ್ಣುಗಳನ್ನು ಸೇವನೆ ಮಾಡೋದಿಲ್ಲ, ಯೋಗ ಮಾಡೋದಿಲ್ಲ, ವಾಕಿಂಗ್ ಎಷ್ಟು ಮಾಡಬೇಕು ಅಷ್ಟು ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ, ಕಿಡ್ನಿಗಳ ಮೇಲೆ, ಮೂತ್ರಾಶಯದ ಮೇಲೆ ಹೆಚ್ಚಿನ ಒತ್ತಡ ಬಿದ್ದುಬಿಟ್ಟು ಅದು ಸರಿಯಾಗಿ ಫಿಲ್ಟರ್ ಮಾಡಲಾಗದೆ ಆ ಗಲೀಜ್ ಅಲ್ಲೇ ಕೆಮಿಕಲ್ ಸೇರಿಕೊಂಡು ನಂತರ ಅಲ್ಲಿ ಗಡ್ಡೆ ಆಗುತ್ತೆ, ನಂತರ ಕ್ಯಾನ್ಸರ್ ಗಡ್ಡೆ ಆಗುತ್ತೆ, ನಂತರ ಇನ್ನು ಆಗಬಾರ್ದಾಗುತ್ತೆ. ಸೊ ಈ ದೃಷ್ಟಿಯಿಂದ ಮೊಟ್ಟ ಮೊದಲನೇದಾಗಿ ಈ ಕೆಮಿಕಲ್ನಿಂದ ಮಾಡಿರುವಂತಹ ಹೇರ್ ಡೈಯನ್ನು ಹಾಕುವುದನ್ನು ಮೊದಲು ನಿಲ್ಲಿಸಿ. ಅದರ ಬದಲು ನೀವು ಈ ಮೆಹಂದಿಯನ್ನು ಹಾಕ್ಕೊಂಡ್ರೆ ಸ್ವಲ್ಪ ಕೆಂಪಗಾಗಿರುತ್ತೆ. ಆ ಥರದ್ದು ಏನಂಥ ಏನು ಕೆಟ್ಟದಾಗಿ ಕಾಣಿಸೋದಿಲ್ಲ. ಈ ಕಪ್ಪಾಗಿ ಕಾಣಿಸ್ಬೇಕಂತ ಏನಿಲ್ಲ. ಒಂದು 40-50 ವರ್ಷ ಆದಮೇಲೆ ಕೂದಲು ಬಿಳಿ ಆಗುತ್ತೆ. ಸಹಜವಾಗಿದ್ದರೆ ಒಳ್ಳೆಯದು ಅಂತ ನನ್ನ ಸಲಹೆ. ಅದು ಒಂದು ಕಾರಣ. ಮತ್ತು ಇನ್ನೊಂದು, ಅನೇಕರು ಮಾಡುವಂಥ ತಪ್ಪು, ವಿಶೇಷವಾಗಿ ತಾಯಂದಿರು ಈ ತುಟಿಗೆ ಲಿಪ್ಸ್ಟಿಕ್ ಹಾಕ್ಕೊಳ್ತಾರೆ. ಅದು ಕೂಡ ಕೆಮಿಕಲ್, ಅದು ಕೂಡ ನಮ್ಮ ಹೊಟ್ಟೆಗೆ ಸೇರುತ್ತೆ, ಕಿಡ್ನಿಗಳಿಗೆ, ಮೂತ್ರಾಶಯಕ್ಕೆ ಹೆಚ್ಚಿನ ಒತ್ತಡವನ್ನು ಉಂಟು ಮಾಡುತ್ತೆ. ಅದರಿಂದಲೂ ಕೂಡ ಸೋಂಕು, ನಂತರ ಗಡ್ಡೆ, ನಂತರ ಅದು ಕ್ಯಾನ್ಸರಸ್ ಆಗುತ್ತೆ. ಮತ್ತು ಇನ್ನೊಂದು, ಗಂಡಸರು ಮತ್ತು ಹೆಂಗಸರು ಇಬ್ಬರು ಸೇರಿ ಮಾಡುವಂತಹ ತಪ್ಪು ಏನಂತ ಹೇಳಿದರೆ, ಈ ಕಂಕಳಲ್ಲಿ ಮತ್ತು ಅವ್ರ ಮೈ ಮೇಲೆ ಈ ಡಿಯೋಡ್ರೆಂಟ್ ಹಾಕ್ಕೊಳ್ತಾರೆ. ಪ್ರತಿಯೊಬ್ಬರು ಘಮ್ ಅಂತ ಇರಬೇಕಂತೇಳಿ ಎಲ್ಲರೂ ಡಿಯೋಡ್ರೆಂಟ್ ಹಾಕ್ಕೊಳ್ತಾರೆ. ಅದರಿಂದ ಅದು ಕೂಡ ಕೆಮಿಕಲ್, ಅದರಿಂದಲೂ ಕೂಡ ನಮ್ಮ ರಕ್ತಕ್ಕೆ ಅದು ಸೇರಿಬಿಟ್ಟು ಕಿಡ್ನಿಗಳ ಮೇಲೆ ಮತ್ತು ಮೂತ್ರಾಶಯದ ಮೇಲೆ ಹೆಚ್ಚಿನ ಒತ್ತಡವನ್ನು ಉಂಟು ಮಾಡಿ ಅದು ಕೂಡ ಕ್ಯಾನ್ಸರ್ಗೆ ಕಾರಣವಾಗುತ್ತೆ.
ಸೊ ಇಷ್ಟೇ ಅಲ್ಲದೇನೆ ನಾವು ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿತೀವಿ. ಪ್ಲಾಸ್ಟಿಕ್ ಬಾಟ್ಲಲ್ಲಿ, ಪ್ಲಾಸ್ಟಿಕ್ ಪೌಚಲ್ಲಿ ಬರುವಂತಹ ಎಣ್ಣೆಯನ್ನು ನಾವು ಅಡುಗೆಗೆ ಉಪಯೋಗ ಮಾಡ್ತೀವಿ. ಮತ್ತು ಈ ಪ್ಲಾಸ್ಟಿಕ್ಕಲ್ಲಿ ಬರುವಂತಹ ಹಾಲನ್ನು ನಾವು ಅದನ್ನು ಸೇವನೆ ಮಾಡ್ತೀವಿ. ಸೊ ಹೀಗೆ ಪ್ಲಾಸ್ಟಿಕ್ ಹಾಲು, ಪ್ಲಾಸ್ಟಿಕ್ ನೀರು, ಪ್ಲಾಸ್ಟಿಕ್ ಎಣ್ಣೆ, ಇನ್ನು ಪ್ಲಾಸ್ಟಿಕ್, ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ನಮ್ಮ ಜೀವನದಲ್ಲಿ ಎಲ್ಲೂ ನೋಡಿದ್ರೂ ಅದೇ ಆಗಿದೆ. ಸೊ ಹಾಗಾಗಿ ಈ ಪ್ಲಾಸ್ಟಿಕ್ ಸೇವನೆ ಮಾಡೋದ್ರಿಂದಲೂ ಕೂಡ ನಮ್ಮ ಕಿಡ್ನಿಗಳಿಗೆ, ಸರ್ವ ಅಂಗಗಳಿಗೆ, ನಮ್ಮ ಮೆದುಳಿಗೂ ಕೂಡ ಆಗಬಾರದ ಹಾನಿಯನ್ನು ಅದು ತಂದೊಡ್ಡುತ್ತೆ. ಸೊ ಈ ಕ್ಯಾನ್ಸರ್ನಿಂದ ಗುಣವಾಗಬೇಕಂದ್ರೆ ನಾವು ಇದರಿಂದ ಮುಕ್ತರಾಗಿ ಸಹಜವಾಗಿ ಸಿಗುವಂತಹ ಈ ಸ್ಟೀಲ್ ಬಾಟ್ಲಲ್ಲಿ ನೀರು ಕುಡಿಯುವಂಥದ್ದು ಮತ್ತು ಗಾಜಿನ ಬಾಟ್ಲಲ್ಲಿ ಮಾರಾಟ ಆಗುವಂತಹ ಒಂದು ಗಾಣದ ಎಣ್ಣೆಯನ್ನು ನಾವು ಸೇವನೆ ಮಾಡುವ, ಅದಕ್ಕೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ನಾವು ಸೇವನೆ ಮಾಡುವಂಥದ್ದು. ಇನ್ನೂ ಸಾಧ್ಯ ಆದರೆ ಈ ಕಾಯ್ತುರಿ ಮತ್ತು ಈ ಶೇಂಗಾ ಪುಡಿ ಇಂಥವನ್ನು ಎಣ್ಣೆಗಾಗಿ ನಾವು ಅಡಿಗೆಯಲ್ಲಿ ಬಳಸುವಂಥದ್ದು ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಸೊ ಸಹಜವಾಗಿ ಇರಿ, ಮತ್ತು ಸ್ಟೀಲ್ ಬಾಟ್ಲುಗಳಲ್ಲಿ ನೀರು ತುಂಬಿಸಿಕೊಂಡು ಕುಡೀರಿ, ಮತ್ತು ಗಾಜಿನ ಬಾಟ್ಲಲ್ಲಿ ಬರುವಂತಹ ಎಣ್ಣೆಯನ್ನು ಕಡಿಮೆ ಪ್ರಮಾಣದ, ತುಂಬ ಕಡಿಮೆ ಪ್ರಮಾಣದಲ್ಲಿ ಉಪಯೋಗ ಮಾಡಿ. ಮತ್ತು ಹಾಲನ್ನು ನೀವು ವರ್ಜಿಸಿದರೆ ತುಂಬ ಒಳ್ಳೆಯದು. ಯಾಕಂದರೆ ಅನಿಮಲ್ ಪ್ರೋಟೀನ್ ನಾವು ಬೇಡ ಅಂತ ಹೇಳ್ತೀವಿ. ಈ ಹರಿಓಂ ಡಯಟನ್ನು ನೀವು ಅಳವಡಿಸಿಕೊಂಡ ಪಕ್ಷದಲ್ಲಿ ಮತ್ತು ಈ ತಲೆಗೆ ಡೈ ಹಾಕುವುದನ್ನು ಬಿಟ್ಟು ಮೆಹಂದಿ ಹಾಕಲು ಶುರು ಮಾಡಿದ ಪಕ್ಷದಲ್ಲಿ ಮುಂದೊಂದು ದಿನ ನಿಮಗೆ ಕಾಡಬಹುದಾದ ಒಂದು ಮೂತ್ರಾಶಯ ಮತ್ತು ಕಿಡ್ನಿಗಳ ಸಮಸ್ಯೆಯನ್ನು ಈಗಲೇ ನೀವು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಮುಂದಡಿ ಇಡಬಹುದು. ಈ ರೀತಿ ನೀವು ಈ ಪಾಲನೆ ಮಾಡ್ತಾ ಆರೋಗ್ಯವಂತರಾಗಿ ಪ್ರಾಕೃತಿಕವಾಗಿ ಇದ್ದು ಸೇವನೆ ಮಾಡಿ ಆರೋಗ್ಯವಂತರಾಗಿ ಜೀವನ ಸಾಗಿಸಬೇಕು ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಹರಿ ಓಂ. ಜೈ ಶ್ರೀರಾಮ್, ಜೈ ಧನ್ವಂತರಿ.